ಹಾಯ್ ಎಲ್ಲರಿಗೂ ನಮಸ್ಕಾರ. ಮನೆಯ ಹತ್ತಿರ ಕಾಡುತೋಟದಲ್ಲಿ ತಾತನ ಕಾಲದಿಂದಲೇ ಫಸಲು ಕೊಡುತ್ತಿದ್ದ kaanaje ಮರಗಳಿವೆ. ಅದರ ಬಗ್ಗೆ ಮಾತನಾಡೋಣ ಬನ್ನಿ. ಆ ಮರ ಕಾಣಿಸುತ್ತಿದೆಯಲ್ಲ, ಅದೇ ಮರ. ನಮ್ಮ ತೋಟದಲ್ಲಿ ನಾಲ್ಕು kaanaje ಮರ ಇದೆ. ನೋಡಿ, ಸರಾಸರಿ ಹತ್ತೂವರೆ ಸೆಂಮಿ ಉದ್ದ, ಐದೂವರೆ ಸೆಂಮಿ ವ್ಯಾಸ ಇರುವ ಕಾಯಿಯ ಒಳಗೆ ಜಾಯಿಕಾಯಿಯಂತಹ ಪತ್ರೆ ಇರುತ್ತದೆ. ಇದರಲ್ಲಿ ಎಷ್ಟು ಲಾಭ ಇದೆ ಗೊತ್ತಾ? ಎಲ್ಲ ಹೆಕ್ಕುವ. ಮುಂದೆ
ಮನೆಗೆ ತೆಕ್ಕೊಂಡು ಹೋಗುವ.
ಬಕೆಟ್ಗೆ ನೀರು ತುಂಬಿಸಿ ಚೆನ್ನಾಗಿ ತೊಳೆಯುವ. ಬೀಜದ ಹೊರಗೆ ಪತ್ರೆಯನ್ನು ಹಗುರವಾಗಿ ಬಿಡಿಸಿ.
ಹಳದಿ ವರ್ಣದ ಪತ್ರೆ ಕಂದು ವರ್ಣವಾಗಿ ಹೊಳೆಯುತ್ತದೆ. ಅದಕ್ಕೆ ಬಹು ಬೇಡಿಕೆ. ಪತ್ರೆ ಆವರಿಸಿರುವ ಬೀಜಕ್ಕೆ ಕೂಡ ಪ್ರತ್ಯೇಕವಾದ ಬೆಲೆ ಬೇಡಿಕೆ. ಒಣಗಿಸಿದ ಪತ್ರೆಯನ್ನು ತುಂಬಾ ಕಾಲ ದಾಸ್ತಾನು ಮಾಡಬಹುದು. ಇದಕ್ಕೆ ಕಿಲೋಗೆ ಎಂಟುನೂರರಿಂದ ಒಂದು ಸಾವಿರ ರೂಪಾಯಿ ಬೆಲೆಯಿದೆ.
ಬಿಸಿಲಿಗೆ ನಾಲ್ಕಾರು ದಿನಗಳವರೆಗೆ ಒಣಗಿಸಿದರೆ ಕೆಲಸ ಮುಗಿಯಿತು. ನೋಡಿ, ಅದರ ಪತ್ರೆಯಿಂದ ಮೆಹಂದಿ ಹಾಕಿದಂತೆ ಬೆರಳಿನಲ್ಲಿ ಕಲೆ ಕಾಣಿಸಿರುವುದು. ಜಾಯಿ ಪತ್ರೆಯ ಹಾಗೆ ಕಾನಾಜೆಯು ಎಲ್ಲ ಗುಣಲಕ್ಷಣಗಳನ್ನು ಪಡೆದಿದೆ. ಅದು ಗರಂ ಮಸಾಲೆಯ ಬಣ್ಣ, ರುಚಿ ಹೆಚ್ಚಿಸಲು ಬೆರಕೆಯಾಗುತ್ತದೆ. ಪಾನ್, ಬೀಡ, ಸಾಸ್, ಸೂಪ್ ಇತ್ಯಾದಿಗಳಲ್ಲಿಯೂ ಬೆರೆಯುತ್ತದೆ. ಇದರಲ್ಲಿ ಯೂಜಿನಾಲ್ ಎನ್ನುವ ದ್ರವ್ಯ ಇರುವುದರಿಂದ ಹಲ್ಲು ನೋವು, ಸ್ನಾಯು, ಕೀಲು ನೋವು, ಸಂಧಿವಾತ ನಿವಾರಣೆಯ ಔಷಧ ಸೇರಿದಂತೆ ಹಲವಾರು ಬಗೆಯ ವೈದ್ಯಕೀಯ ಉಪಯೋಗಗಳಿಗೆ ಬಳಕೆಯಾಗುತ್ತದೆ. kanaje ಕಾಯಿಯ ಹೊರ ತೊಗಟೆಯಿಂದ ಮದ್ಯವನ್ನು ತಯಾರಿಸುತ್ತಾರೆ.